Thank you sir.
ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, ಎಲ್ಲ ಪತ್ರಿಕಾ ಮಾಧ್ಯಮದವರು ಹಾಗೂ ಟಿ ವಿ ಮಾಧ್ಯಮದವರನ್ನು ಈ ಪತ್ರಿಕಾಗೋಷ್ಠಿಗೆ ಅನಂತ ಧನ್ಯವಾದಗಳೊಂದಿಗೆ ಸ್ವಾಗತಿಸುತ್ತಾ, ಅದೇ ರೀತಿಯಾಗಿ ಸಮಾಜ ಬಂಧುಗಳು ಬಂದರ ಅವರನ್ನು ಸ್ವಾಗತಿಸುತ್ತಾ, ಅವರೆಲ್ಲರಿಗೂ ನಮ್ಮ ಹಿರಿಯರಾದಂಥ ಮಾನ್ಯ ಅಂಕ ಸಾಹೇಬ್ರವರು ಹಾಗೂ ಇತರರು ಹೂವು ಕೊಡಬೇಕಂತ ನಾನು ವಿನಂತಿಸಿಕೊಳ್ತೇನೆ.
ತಮಗೆ
ಏ ನಮಗೆ ಇಲ್ಲ ಸರ್.
ದೇವಾಂಗ
ರಾಜನಾಳ್ ಅವ್ರು ಬರ್ರಿ ಬರ್ರಿ.
ಬರ್ರಿ ಸರ್.
ಬರ್ರಿ ಬರ್ರಿ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಈ ದಿನ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ವತಿಯಿಂದ ಜಾತಿ ಗಣತಿ ಸಮೀಕ್ಷೆ ವಿಚಾರವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವ ಎಲ್ಲ ಸುದ್ದಿ ಮಾಧ್ಯಮದವರಿಗೆ ನಾನು ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೆ ವೇದಿಕೆ ಮೇಲಿರುವ ವಿಜಯಪುರ ಜಿಲ್ಲಾಧ್ಯಕ್ಷರಾದ ಬಿ ಎಂ ನೂಲಿರವರೇ, ರಾಜ್ಯ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಗಳಾದ ಶಿವಪ್ಪ ಶೆಟ್ಟರೆ, ಉಪಾಧ್ಯಕ್ಷರಾದ ಬಬ್ಬರ ಜಗದೀಶ್ ಅವರೇ, ಖಜಾಂಚಿಯಾದ ನವೀನ್ ಶಿಲಾಳ್ರವರೇ, ಆಫೀಸ್ ಕಾರ್ಯದರ್ಶಿಯಾದ ದಯಾನಂದ ಶೆಟ್ಟಿಗರವರೇ, ಆನಂದ್ ಹುಲ್ಲಿಮಣಿಯವರೇ, ಶಶಿಕಾಂತ್ ಅವರೇ, ಹಾಗೂ ಬಂಧುಗಳೇ, ಈ ದಿನ ಜಾತಿ ಗಣತಿ ಸಮೀಕ್ಷೆಯನ್ನ ನಾವೇ ಒಂದು ಆ್ಯಪ್ ಅನ್ನ ಬಿಡುಗಡೆಯನ್ನು ಮಾಡಿ ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತ ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲಿ ನಾವೊಂದು ಸಮೀಕ್ಷೆ ಮಾಡೋಣ ನೇಕಾರ ಸಮುದಾಯದವರು. ಯಾಕಂದ್ರೆ ನೇಕಾರ ಸಮುದಾಯದವರು ಎಲ್ಲೆಲ್ಲಿ ಇದಾರೆ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಿರೋದು. ಉದಾಹರಣೆಗೆ ಬಿಜಾಪುರ, ಬಿಜಾಪುರದಲ್ಲಿ ನೇಕಾರ ಸಮುದಾಯದವರು ಎಲ್ಲೆಲ್ಲಿದ್ದಾರೆ ಅಂತ ನೇಕಾರ ಗೊತ್ತಿದೆ.
ಎಲ್ಲ ಭಾಗಗಳಲ್ಲಿ ಹೀಗೆ, ಎಲ್ಲ ಜಿಲ್ಲೆಗಳಲ್ಲೂ ನಾವು ಮೂವತ್ತೊಂದು ಜಿಲ್ಲೆಯಲ್ಲೂ ನೇಕಾರ ಸಮುದಾಯ ಒಕ್ಕೂಟ ಸಂಘಟನೆ ಇದೆ. ನಾವು ಮೂವತ್ತೊಂದು ಜಿಲ್ಲೆಯಲ್ಲೂ ನಾವು ಸಮೀಕ್ಷೆಯನ್ನ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಒಂದು ನಿಖರವಾಗಿ ಸಮೀಕ್ಷೆ ನಾವು ಬಂದಾಗ ನಾವು ಸರ್ಕಾರದಲ್ಲಿ ಒಂದು ಮಾಹಿತಿಯನ್ನು ಕೊಡೋದಕ್ಕೆ ಅನುಕೂಲ ಆಗ್ತದೆ. ಉದಾಹರಣೆಗೆ ಮೊನ್ನೆ ಜನಪ್ರತಿನಿಧಿಗಳ ಹತ್ರ ಹೋಗಿದ್ವಿ, ನಿಮ್ಮ ಜನಸಂಖ್ಯೆ ಎಷ್ಟಿದೆ ಅಂತ ಕೇಳಿದ್ರು. ಆದ್ರೆ ನಮ್ಗೆ ನಿಖರವಾಗಿ ನಮ್ಮ ಜನಸಂಖ್ಯೆ ನಮ್ಗೆ ಗೊತ್ತಿಲ್ಲ. ಆದ್ರೆ ನೀವು ಒಂಬತ್ತು ಲಕ್ಷ ಇಪ್ಪತ್ತೆಂಟು ಸಾವಿರ ಕಡಿಮೆ ಇದೆ ಅಂತ ಹೇಗೆ ಹೇಳ್ತೀರಂತ, ಅದಕ್ಕೋಸ್ಕರ ಈ ಸಮೀಕ್ಷೆ ಮಾಡ್ತಾರೆ, ಅವ್ರು ತಿಳಿಸೋದಕ್ಕೆ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಮತ್ತೆ ಸರ್ಕಾರದಿಂದ ಸಮರ್ಪಕವಾಗಿ ಅನುದಾನ ಸಿಗೋದಕ್ಕೆ ನಾವು ಈ ಸಮೀಕ್ಷೆ ಮಾಡ್ತಾ ಇದ್ದೀವಿ. ಮುಂದಿನ ಯುವ ಪೀಳಿಗೆಗೆ ಹಿಂದೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಅಂದಿನ ಸರ್ಕಾರ ಜಾತಿ ಗಣತಿ ಸಮೀಕ್ಷೆಯನ್ನ ಕಾಂತರಾಜ್ ಕಾಂತರಾಜ್ ಆಯೋಗದಿಂದ ಮಾಡಿದ್ರು. ಹತ್ತು ವರ್ಷಗಳ ನಂತರ ಇತ್ತೀಚೆಗೆ ಜಾತಿ ಗಣತಿಯನ್ನ ಬಿಡುಗಡೆ ಮಾಡಿದ್ದಾರೆ. ಜಾತಿ ಗಣತಿ ಬಿಡುಗಡೆ ಒಂದು ಸಮೀಕ್ಷೆಯಲ್ಲಿ ನೇಕಾರ ಸಮುದಾಯವು ಸುಮಾರು ಒಂಬತ್ತು ಲಕ್ಷ ಇಪ್ಪತ್ತೆಂಟು ಸಾವಿರ ನಮೂದಾಗಿದೆ. ನಮ್ಮ ನೇಕಾರ ಸಮುದಾಯ ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲೂ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲೂ ವಾಸ ಇದ್ದಾರೆ. ಸುಮಾರು ಐವತ್ತು ಲಕ್ಷ ಜನಸಂಖ್ಯೆ ಇದೆ. ಆದರೆ ನಮೂದಾಗಿರೋದು ಒಂಬತ್ತು ಲಕ್ಷ ಇಪ್ಪತ್ತೆಂಟು ಸಾವಿರ ಮಾತ್ರ. ನಾವು ಸುಮಾರು ಇಪ್ಪತ್ತೇಳು ಒಳಪಂಗಡಗಳಿದ್ದೇವೆ ನೇಕಾರ. ದೇವಾಂಗ, ಪಟ್ಸಾಲಿ, ಕುರುಶೆಟ್ಟಿ, ತೊಗಟವೀರ, ಸೊಬಳಸಾಲಿ, ಅಟಗಾರ, ಕೋಷ್ಟಿ, ಜಾಡ, ಮದಸಾಲಿ, ಹೀಗೆ ಅನೇಕ ಸೆಗುಂದರ್ ಸಂಘ, ಅನೇಕ ರೀತಿಯಲ್ಲಿ ನಾವು ಇದ್ದೇವೆ. ಆದರೆ ಇತ್ತೀಚೆಗೆ ನಾವು ನೋಡಿದ್ವಿ, ರಾಜ್ಯ ಸರ್ಕಾರ ಮರು ಸಮೀಕ್ಷೆ ಮಾಡ್ತೀವಿ, ಸ್ವಾಗತ ಮಾಡ್ತೇವೆ. ಕೇಂದ್ರ ಸರ್ಕಾರ ಮಾಡ್ತೀವಿ ಅಂದ್ರೆ ಸ್ವಾಗತ ಮಾಡ್ತೇವೆ. ಯಾಕಂದ್ರೆ ಜಾತಿ ಗಣತಿಯಲ್ಲಿ ಸಣ್ಣ ಪುಟ್ಟ ಜಾ ಜಾತಿಗಳು ಎಷ್ಟಿದೆ ಅಂತ ನಮಗೆ ಅಂಕಿಅಂಶ ಸಿಕ್ಕಿದಾಗ ಸರ್ಕಾರದಿಂದ ಸವಲತ್ತುಗಳನ್ನು ಕೊಡೋ ನಿಟ್ಟಿನಲ್ಲಿ ಅಥವಾ ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಸಾಮಾಜಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಒಂದು ಸಣ್ಣ ಪುಟ್ಟ ಜಾತಿಗಳನ್ನ ಗುರುತಿಸುವಂತ ಕೆಲಸ ಆಗ್ತದೆ. ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ನಮ್ಮ ನೇಕಾರ ಸಮುದಾಯ ಐವತ್ತು ಲಕ್ಷ ಜನಸಂಖ್ಯೆ ಇದ್ದೇವೆ.
ಸಮುದಾಯಗಳ ಕುರಿತು ಮೂವತ್ತು ಒಂದು ಜಿಲ್ಲೆಗಳಲ್ಲಿಯೂ ಸಹ ತಮ್ಮ ಕೇಂದ್ರ ಸಂಘದ ಪದಾಧಿಕಾರಿಗಳೊಂದಿಗೆ ಪ್ರವಾಸ ಬೆಳೆಸಿ ಎಲ್ಲ ಜಿಲ್ಲೆಗಳಲ್ಲಿಯೂ ಸಹ ಜಿಲ್ಲಾ ಸಂಘಟನೆಯನ್ನು ಮಾಡಿದ್ದಲ್ಲದೆ ನಮ್ಮ ನೇಕಾರ ಸಮುದಾಯಗಳ ಉಪಪಂಗಡಗಳ ಎಲ್ಲರನ್ನೂ ಒಗ್ಗೂಡಿಸಿ ಜಿಲ್ಲಾ ನೇಕಾರ ಒಕ್ಕೂಟಗಳ ಸಮುದಾಯವನ್ನು ರಚಿಸಿ ಈ ಸಮುದಾಯಗಳ ಅಭಿವೃದ್ಧಿಗಾಗಿ ಶ್ರಮ ಪಡ್ತಾ ಇದ್ದಾರೆ. ಈಗಾಗಲೇ ಮಾನ್ಯ ರಾಜ್ಯಾಧ್ಯಕ್ಷರು ಹೇಳಿದಂತೆ ಜಾತಿ ಗಣತಿಯನ್ನು ಮಾಡಿದಾಗ ನಮ್ಮ ನೇಕಾರ ಸಮುದಾಯದ ಜನಸಂಖ್ಯೆಯನ್ನು ಕಡಿಮೆ ಪ್ರಮಾಣದಲ್ಲಿ ತೋರಿಸಿದ್ದರಿಂದ ಅದಕ್ಕೆ ನಮ್ಮ ಸಮುದಾಯವು ಒಪ್ಪಿಗೆ ಇಲ್ಲದ ಮೂಲಕ ಈಗ ಪ್ರತಿಯೊಂದು ಜಿಲ್ಲೆಗಳಲ್ಲಿಯೂ ಪ್ರವಾಸ ಮಾಡಿ ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಜನರು ನಮ್ಮ ನೇಕಾರ ಸಮುದಾಯಗಳ ಉಪಪಂಗಡಗಳಿಗೆ ಸೇರಿದ್ದಾರೆ ಅನ್ನುವ ಕುರಿತು ನಿಖರವಾದ ಅಂಕ ಸಂಖ್ಯೆಗಳನ್ನು ಕಂಡುಹಿಡಿಯುವ ಸಲುವಾಗಿ ಆ ಮಾಹಿತಿಯನ್ನು ಸರ್ಕಾರಕ್ಕೆ ಸಲ್ಲಿಸಿ ನಮ್ಮ ಸಮುದಾಯಗಳಿಗೆ ಸರ್ಕಾರದಿಂದ ಸಿಗಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಪಡೆಯುವ ಸಲುವಾಗಿ ಈಗ ಅವರು ಅಹೋರಾತ್ರಿಯಾಗಿ ತಮ್ಮ ಕೇಂದ್ರ ಸಂಘದ ಪದಾಧಿಕಾರಿಗಳೊಂದಿಗೆ ಪ್ರವಾಸವನ್ನು ಕೈಗೊಂಡು ಇಂದು ನಮ್ಮ ಈ ಬಿಜಾಪುರ ಜಿಲ್ಲೆಗೆ ಆಗಮಿಸಿದ್ದಾರೆ. ಅವರು ಈಗ ನಾವು ಯಾವ ರೀತಿಯಾಗಿ ಜನಗಣತಿಯನ್ನು ಮಾಡಬೇಕು ಅನ್ನುವ ಕುರಿತು ತಮ್ಮದೇ ಒಂದು ಆ್ಯಪ್ ತಯಾರು ಮಾಡಿದ್ದು, ಅದರಲ್ಲಿ ನಮ್ಮ ಜಿಲ್ಲೆಯ ನೇಕಾರ ಸಮುದಾಯಗಳ ಅಂಕಿ ಸಂಖ್ಯೆಗಳನ್ನು ಮಾಹಿತಿಯನ್ನು ನಾವು ಆದಷ್ಟು ಶೀಘ್ರವಾಗಿ ಭರ್ತಿ ಮಾಡಿ ಕೇಂದ್ರ ಸಕ್ ಕೇಂದ್ರ ನಮ್ಮ ಸಂಘಕ್ಕೆ ಸಲ್ಲಿಸುವಂಥ ಕ್ರಮವನ್ನು ನಾವು ನಮ್ಮ ಜಿಲ್ಲಾ ಒಕ್ಕೂಟದ ಪರವಾಗಿ ಮಾಡುತ್ತೇವೆ ಅಂತ ಒಂದು ಆಶ್ವಾಸನೆಯನ್ನು ಕೊಡುತ್ತಾ ನನಗೆ ಒಂದು ಅವಕಾಶ ನೀಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳನ್ನು.